ಒಂದಾಯ್ತು. ಜ್ವರ ಬಂದಿರೋದು ಯಾರಿಗೆ? ನಿನಗೆ ಜ್ವರ ಬಂದಿರೋದು.
ಆಯ್ತು.
ಹಾಯ್ ಹಲೋ ನಮಸ್ಕಾರ, welcome to my channel Supru vlogs. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಯಾಕೆ ಹಿಂಗೆ ಕೂತಿದ್ಯಾ?
ಹಬ್ಬ ಬೊಟ್ಟಲ್ಲ.
ಮಟನ್ ತರಕ್ ಹೋಗಿತ್ತಾ? ತಂದಿಲ್ವಾ? ತರ್ತಾರೀಗ. ಬಂದ್ರಲ್ಲ. ಅವಳಿಗೆ ಜ್ವರ ಬಂದಿದೆ, ಅದಕ್ಕೆ ಊಟ ಚೆನ್ನಾಗಿ ಮಾಡ್ತಿಲ್ಲ ಅಂತ ಅವರಪ್ಪಂಗೆ ಮಟನ್ ತರಕ್ಕೆ ಕೇಳಿದ್ಲು. ಅವ್ರು ತಗೊಂಬರಕ್ಕೆ ಹೋಗಿದ್ದಾರೆ ಈಗ.
ಹ್ಞೂ.
ಏನ್ ತಂದಿದ್ದಾರೆ? ಏನೇನ್ ತಂದಿದ್ದಾರೆ ಕೇಳಪ್ಪಗೆ.
Mutton, liver,
liver, mutton, ತರಕಾರಿ. ಬೀಳ್ಸಿಯ ನಿಧಾನ ಕೊಡು, ಭಾರ ಇದೆ, ನಾ ಇಟ್ಕೊಂತೀನಿ. ಹ್ಮ್ ತರಕಾರಿ ಕವರ್ ಕೊಡ್ತಾಳೆ, ಮಟನ್ ಕವರ್ ಕೊಡಂಗಿಲ್ಲ. ಮಟನ್ ಕೊಡಲ್ಲ ನೀನು? ಕೊಡು, ನಾನು ತಗೊಂಡೋಗ್ತೀನಿ. ಹ್ಮ್ ಸರಿ ನಡಿ. ಏನ್ ಬೇಡ? ಚಿಕನ್ ಬೇಕಾ? ಮತ್ ಮಟನ್ ಬೇಕು ಅಂದ್ಯಲ್ಲ. ಮಟನ್ ಬೇಕಾ? ಫ್ರೂಟ್ ಎಲ್ಲಿ? ಫ್ರೂಟ್ ತಂದಿಲ್ಲ ಅಂತ. ಯಾವ ಫ್ರೂಟ್ ಬೇಕು ನಿಂಗೆ? ಏನಮ್ಮ, ಜ್ವರ ಬಂದಿದೆ ಅಲ್ಲ, ಅದಕ್ಕೆ ಫ್ರೂಟ್ ಬೇಕಾ? ಹ್ಮ್, ಸರಿ ತರ್ಸ್ಕೊಡ್ತೀನಿ. ಏ ಜ್ವರ ಬಂದಿದೆ ಅಲ್ಲ, ಸ್ವಲ್ಪ ಸರಿ ಕೊಡು. ಇಲ್ಲ ನೋಡು, ಇಷ್ಟೇ ಇದೆ. ಇದು ನಾನು ಕುಡಿತೀನಿ. ಹ್ಮ್ ಸರಿ, ಅದು
ನಾನು ನುಂಗು.
Good girl. ಚೆನ್ನಾಯ್ತಾ? ಚೆನ್ನಾಗಿದ್ಯಾ? ಹ್ಮ್ ಒನ್ ಆಯ್ತು ಈಗ, ಒನ್ ಆಯ್ತು. ಈಗ ನೆಕ್ಸ್ಟ್ ಇದು ಟೂ.
ಜಾಣಿ.
Good girl. ಯಾಕೆ ಚೆನ್ನಾಗಿದೆ? ಹಾ ಹೌದಾ? ಅದು ಬೇಡ, ಆ ಬಾಕ್ಸಲ್ಲಿ ಇರೋದು ಬೇಡ, ಇದು ಬೇಡ, ಹಾ ಇದು ಬೇಡ. ಇದು ಒಂದಾಯ್ತು. ಜ್ವರ ಬಂದಿರೋದು ಯಾರಿಗೆ? ನೀನೇ ಜ್ವರ ಬಂದಿರೋದು.
ಆಯ್ತು.
ನಿನ್ ಜೋಳ ಬೇಯಿಸ್ಕೊಡ್ತೀನಿ,
ಕಳಿಸು. ಹ್ಞೂ, ಬೇಗ.
ನೀರು ಕುಡಿಬೇಕು. ಇಂಜೆಕ್ಷನ್ ಬೇಕಾ ಬೇಡ?
ಬೇಡ ಬೇಡ ಬೇಡ.
ಇಲ್ಲಿ ಇಲ್ಲಿ ನೆನ್ನೆ ಇಂಜೆಕ್ಷನ್ ಇಲ್ಲಿ ಕೊಟ್ಟಿ ಇಲ್ಲಿ ನೋಡಿ, ಇಲ್ಲಿ ಇಂಜೆಕ್ಷನ್ ಇಲ್ಲಿ ಕೊಟ್ಟಿದ್ದಾರಲ್ಲ, ಅದ್ ಮತ್ತೆ ಕೊಟ್ಬಿಡ್ತಾರೆ.
ಅಯ್ಯಪ್ಪ, ಬೇಡ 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 ಬೇಡ.
ಸಿರಪ್ ಕುಡಿದ್ರೆ ಕೊಡಲ್ಲ.
ಆಯ್ತು ಆಯ್ತು, ಇದು ಕುಡಿಬೇಕು.
ಅದಾ? ಅದೇ ಇದಕ್ಕೆ ಹಾಕಿ ಜಾಸ್ತಿ ಆಗಿತ್ತಲ್ಲ, ಅದಕ್ಕೆ ಇದಕ್ಕೆ ಹಾಕಿ.
ಹಾಂ, ಎತ್ತ ಅಲ್ಲ, ಎತ್ತಿಗಲ್ಲ, ಎತ್ತು ನುಂಗು.
ಹಾ, ಗುಡ್ ಗರ್ಲ್, ಆಯ್ತು.
ಅಷ್ಟೇ. ಹಾಂ, ಆಯ್ತು, ಯಾಕೆ ಸುಮ್ಮನೆ.
ಹ್ಮ್. ಆಮೇಲೆ ಜೋಳ ಬೇಯಿಸ್ಕೊಡ್ಬೇಕಾ ನನಗೆ? ಹ್ಮ್. ಸಾಕು ಸಾಕು, ಸಿರಪ್ ಕುಡಿ, ನೀರು ಕುಡಿಬಾರ್ದು ಜಾಸ್ತಿ.
ಹ್ಮ್, ಹಾಕಿದ್ದಾರೆ.
ಅದೇ ಇದಕ್ಕೆ ಹಾಕಿರೋದು.
ಹಾಂ.
ಇದು ತುಂಬಿತ್ತಲ್ಲ ಚೆಲ್ಬಿಡತ್ತೆ ಅಂತ ಇದಕ್ಕೆ ಹಾಕಿಟ್ಟಿದ್ದೆ. ಬಾಮ ಲಾಸ್ಟ್. ಹ್ಞೂ, ಆಯ್ತು ಆಯ್ತು. ಹಾ, ಅಷ್ಟೇ, ಫಿನಿಶ್. ಸಾಕು ಸಾಕು. ಸ್ವೀಟ್ ಇಲ್ವಾ ಸಿರಪ್? ಮತ್ತೆ ಹೆಂಗಿದೆ? ಚೆನ್ನಾಗಿಲ್ಲ? ಆಯ್ತು, ಚಿಪ್ಸ್ ಬೇಕಾ?
ಚಿಪ್ಸ್ ಬೇಕಾ? ಫ್ರೂಟ್ಸ್? ಹಾಂ.
ಚಿಪ್ಸ್ ಬೇಕಾ? ಇಂಜೆಕ್ಷನ್ ಕೊಡ್ಸ್ಲಾ ಹಾಗಾದ್ರೆ? ಚಾಕ್ಲೇಟ್ ಬೇಕಾ? ಚಿಪ್ಸ್ ಬೇಕಾ? Biscuit,
Ice cream,
ice cream, juice, fruits. ಹಾ, Good girl.
dry fruits, dry fruits, dry fruits ಅಲ್ಲಿದ್ದಲ್ಲ.
ಊಟ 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 ಬೇಡ.
ಊಟ? ಹಾಂ.
ಮತ್ತೆ ಹಣ್ಣು ಬೇಕಾ? ಸರಿ, ಓಕೆ, ತಗೊಂಡ್ಬರ್ತೀನಿ. ಹ್ಮ್.
ಆ್ಯಕ್ಚುಲಿ ಊರಿಂದ ನನ್ನ ತಮ್ಮ ಬಂದಿದ್ದಾನೆ, ಅದಕ್ಕೋಸ್ಕರ ಮಟನ್ ತೊಗೊಂಡ್ಬಂದಿದ್ದಾರೆ ನಮ್ಮ ಮನೆಯವರು. ಅವನಿಗೆ ಏನೇನು ಬೇಕು ಅಂತ ಕೇಳಿದ್ದಾನೆ, ಅದನ್ನೆಲ್ಲ ಮಾಡಿಕೊಡ್ತಾ ಇದ್ದೀನಿ. So biryani, mutton sambar, liver fry ಎಲ್ಲದೂ ಬೇಕಂತೆ, ಸ್ಪೆಷಲ್ ಡಿಮ್ಯಾಂಡ್. ಅದಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಸೊ ಮಟನ್ ಎಲ್ಲ ಈಗ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆಲ್ಲ ಸ್ವಲ್ಪ ಹೆಚ್ಕೊಂಡಾದ್ಮೇಲೆ ಮಟನ್ ಸಾಂಬಾರು ಮಾಡ್ತೀನಿ. ಆದ್ಯಾ, ಆದ್ಯಾ, ಏನು ಮಾಡ್ತಾ ಇದ್ಯಾ? ಪಾಪ ಏನು ಮಾಡ್ತಾ ಇದ್ದಾನೆ?
ಆಟ ಆಡಿಸ್ತಿದ್ಯಾ ಪಾಪುನ? ಏನ್ ಮಾಡ್ತಿದ್ದೀರಾ? ಹಾ ಅಪ್ಪು, ಚೂರ್ ಸೌಂಡ್ ಇಡ್ಬೇಕಾ? ಜಾಸ್ತಿ ಇಡ್ಬೇಕಾ? ಚೂರ್ ಇಡ್ಬೇಕಾ? ಹಾ, ಓಕೆ. ಪಾಪ ಆಟಾಡ್ಸು. ಜಾಸ್ತಿ ಇಡ್ಬೇಕಾ? ತಮ್ಮಂಗೆ ಏನ್ ಆಟಾಡ್ಸ್ತಿದ್ಯಾ?
ನಾನು ಅಡುಗೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವಳು ತೊಳೆದಿರೋ ಪಾತ್ರೆ ಎಲ್ಲದನ್ನೂ ಜೋಡಿಸ್ತಾ ಇದ್ದಾಳೆ. ನಿಧಾನ ನಿಧಾನ ಜೋಡಿಸು. ತಟ್.
ಹೇಳಿ. ಹ್ಞೂ ಇಲ್ಲಿ ಗ್ರೇವಿಗೆ ಸಾಂಬಾರು ಹುರ್ಕೊಂಡು ಮಸಾಲೆ ಎಲ್ಲ ಹುರ್ಕೊತಾ ಇದ್ದೀನಿ.
ಮಟನ್ ಬಿರಿಯಾನಿ ರೆಡಿ ಆಗ್ತಾ ಇದೆ. ಈ ಕಡೆ ಶೇರ್ವಾಕ್ ಇಟ್ಟಿದ್ದೀನಿ, ಮಟನ್ ಸಾಂಬಾರ್.
ಯಾಕೋ ನಾನೇನೋ ಮಾಡ್ದೆ? ಹೋಗು ಮೊದಲಾಚೆ. ನಾಳೆ ಬೆಳಗ್ಗೆ ಬೋಟಲ್ ಸಿಗ್ತೀನಿ ಬಿಡು. ಓಕೆ, ನಾಳೆ ಹ್ಯಾಪಿ ಬರ್ಡೇ ಮರಿಬೇಡ.
ಸೊ ನಾಮಕರಣ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಬಟ್ಟೆ ಎಲ್ಲದೂ ಕೂಡ ತುಂಬ ಇತ್ತು, ಹಾಗೆ ಎಲ್ಲದನ್ನೂ ಜೋಡಿಸ್ಬೇಕಾಗಿತ್ತು. ಸೊ ಸರಿ ಅಂದ್ಬಿಟ್ಟು ಕಬೋರ್ಡ್ ಕ್ಲೀನ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ.
ಸೊ ಫೈನಲಿ ನನ್ನ ರ್ಯಾಕ್ ಕ್ಲೀನ್ ಆಯಿತು. ಸೊ ಇದೆಲ್ಲ ಜೋಡಿಸಿಟ್ಟಿದ್ದೀನಿ. ಇನ್ನು ನನ್ನ ಮಗಳದು ಮಗಂದು ಜೋಡಿಸ್ಬೇಕು.
ಇದು ಆದ್ಯಂದು ಸ್ವಲ್ಪ ನೆಟ್ಟೆಡ್ ಡ್ರೆಸ್ಸು, ಸ್ವಲ್ಪ ಗ್ರ್ಯಾಂಡ್ ಡ್ರೆಸ್ ಎಲ್ಲದನ್ನೂ ಕೂಡ ಇಡ್ತಾ ಇದ್ದೀನಿ. ನೋಡಿ, ನಾನು ಕಷ್ಟಪಟ್ಟು ಬಟ್ಟೆ ಮಡಿಸ್ತಾ ಇದ್ದೀನಿ. ಅವಳು ನೋಡಿ ಎಲ್ಲೋ ಕೂತ್ಕೊಂಡಿದ್ದಾಳೆ ಅಂತ. ಅಲ್ಲಿ ಬಾಕ್ಸ್ ಇಡಬೇಕಿತ್ತು ಅಷ್ಟರ.
ಹೋಗಿ ಅಲ್ಲಿ ಬಚ್ಚಿಟ್ಕೊಂಡಿದ್ದಾಳೆ. ಏನ್ ಮಾಡ್ತಿದ್ಯಾ ಅಲ್ಲಿ? ಹಾ, ಆಟ ಆಡ್ತಾ ಇದೀಯಾ? ಏನ್ ಆಟ ಆಡ್ತೀಯ ಅಲ್ಲಿ? ಆಟಾಡು, ಅಲ್ಲೇ ಕುತ್ಕೊಂಡು ಆಟಾಡು, ನಾ ಬಟ್ಟೆ ಮಡಿಸ್ತೀನಿ. ಓಕೆ, ಫೈನಲಿ ರೂಮ್ ಎಲ್ಲ ಕ್ಲೀನ್ ಆಯ್ತು. ಬೇಡದಿರೋ ಬಟ್ಟೆ ಎಲ್ಲದೂ ಕೂಡ ಕಬರ್ಡಿಗೆ ಹಾಕಿಟ್ಟಿದ್ದೀನಿ. ಸೊ ಇಲ್ಲಿ ಬರ್ತಾರೆ ಅನಾಥಾಶ್ರಮಕ್ಕೆ, ಆಶ್ರಯ ಇಲ್ದವರಿಗೆ ಅಂತ ಎಲ್ಲ, ಅವ್ರಿಗೆ ಕೊಡೋಕ್ಕೋಸ್ಕರ ಹಾಗೆ ಇಟ್ಟಿದ್ದೀನಿ. ಸೊ ರೂಮ್ ಫುಲ್ಲು ಕ್ಲೀನ್ ಮಾಡಿದ್ರೆ ಒನ್ ಡೇ ಫುಲ್ ಬೇಕಾಯಿತು. ಸೊ ನಮ್ಮ ಮಕ್ಕಳು ಮಲಗಿದ್ರು, ಅಷ್ಟರಲ್ಲೆಲ್ಲ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ.
ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವೀಡಿಯೋಸಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.